ನಾನಿವತ್ತ steel cooker ಒಳಗ ಪ್ರೆಸ್ಟೀಜ್ ಇತ್ತಿತ್ರಿ, ಮೂರ್ ಲೀಟರ್ದ ಕುಕ್ಕರ್ ಇತ್ತು. ಅದ್ರೊಳಗ one pot meal ಅಂತ ಹೇಳಿ ಮೆಂತೆ rice ಮಾಡೋದು ತೋರ್ಸೇನಿ. ಡೈರೆಕ್ಟ್ ಆಗಿ ಮಾಡೇನ್ರಿ. ಬಹಳಷ್ಟು ಜನ ಏನ್ ಹೇಳ್ತಾರಂದ್ರ ಸ್ಟೀಲ್ ಕುಕ್ಕರ್ನಾಗ ಹೊತ್ತತದ ಅಂತ ಹೇಳ್ತಿರ್ತಾರಲ್ಲ, ಹೊತ್ತಲಾರ್ದಂಗ ಯಾವ ರೀತಿ ಮಾಡಬಹುದು ಈಸಿಯಾಗಿ ಅನ್ನೋದನ್ನ ಇವತ್ತ ನಾನ್ ನಿಮಗ ತೋರಿಸ್ಕೊಡ್ತೇನೆ. ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನಿಮಗೆಲ್ಲರಿಗೂ Hubballi Adugemane and life ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸುಲಭವಾಗಿ ಮಾಡಿದ್ದೆ ರೀ ನಾನು ಇದನ್ನ. ಆಮೇಲೆ ಇನ್ನೊಂದೇನಂದ್ರ, ಅವತ್ತ ನಾವ್ ವಿಜಯ್ ವಾಣಿ ಪ್ರೆಸ್ಸಿಗೇನ್ ಹೋಗಿದ್ವಲ್ಲ, ಅವತ್ ಮಧ್ಯಾಹ್ನ ನಾನು ಇದನ್ನ ಮಾಡಿದ್ದೆ one pot meal ಅಂತ. ಅಂದ್ರೆ ಈಸಿ ಆಗ್ಬಿಡ್ಲಿ, ಆಮೇಲೆ ಮಾಡಿ ಒಂದು ಹಾಟ್ ಕೇಸ್ನಾಗ ಹಾಕ್ಬಿಟ್ರಂದ್ರ ರೀ ಬಿಸಿ ಬಿಸಿಯಾಗಿ ಯಾವಾಗ ಬೇಕಾದವಾಗ ತಿನ್ಬೋದು ಅಂತ ಹೇಳಿ. ಸೊ ನಿಮಗೆ ಇದು ರೆಸಿಪಿ ಇಷ್ಟ ಆಯ್ತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಅಲ್ಲಿ ಪ್ರೆಸ್ ಮಾಡಿದ್ರೆ ನಿಮಗ ನೋಟಿಫಿಕೇಶನ್ ಬರ್ತದ. ನೆನ್ನಪ್ಲೆ ಕಮೆಂಟ್ ಮಾಡ್ರಿ. ಯಾರ್ಯಾರು ಮಾಡ್ಲಿಕತ್ತಿರಲ್ಲ ಅವರಿಗೆಲ್ಲ ತುಂಬಾ ತುಂಬಾ ಧನ್ಯವಾದಗಳು. ಇದೇ ನನಗ ಸ್ಫೂರ್ತಿ ಸಿಗ್ತದ ಅನ್ಕೋತ ನೋಡ್ರಿ ಮಾಡೇನಿ. ಭಾರಿ ಮಸ್ತ್ ಆಗಿತ್ರಿ. ಮಲ್ಲಿಗೆ ಹೂ ಅರಳದಂಗ ಅರಳಿತ್ತು, ಸೂಪರ್ ಆಗಿತ್ತು. ಬರ್ರಿ ತೋರಿಸ್ಕೊಡ್ತೀನಿ. ನಾನು ಇದಕ್ಕ ಒಂದ್ ಉಳ್ಳಾಗಡ್ಡಿ ತಗೊಂಡೇನಿ, ಒಂದ್ ಕಟ್ಟ ಮೆಂತೆ ಸೊಪ್ಪು ತಗೊಂಡೇನಿ, ಒಂದ್ ಮುಷ್ಟಿಯಷ್ಟು ಸ್ವೀಟ್ ಕಾರ್ನ್ ತಗೊಂಡೇನ್ರಿ. ಸ್ವೀಟ್ ಕಾರ್ನ್ ಆದ್ರೂ ತಗೋಬಹುದು ಅಥವಾ ಗಜ್ರಿ ಆದ್ರೂ ಹಾಕ್ಬೋದು. ನಿಮಗ ಉಳ್ಳಾಗಡ್ಡಿ ಬ್ಯಾಡ್ ಹೋದಲು ಅದನ್ನು ಬಿಡಬಹುದು. ಈಗ ಮೂರ್ ಲೀಟರ್ದ ಕುಕ್ಕರ್ ತಗೊಂಡೇನಿ. ಅದ್ರೊಳಗೆ ಎರಡು ಸ್ಪೂನ್ ಎಣ್ಣೆ, ಅರ್ಧ ಸ್ಪೂನ್ ಜೀರಿಗೆ, ಒಂದ್ ಸ್ವಲ್ಪ ಕರಿಬೇವು ಹಾಕಿ ಉಳ್ಳಾಗಡ್ಡಿ ಹಾಕಿ ತಾಳಸ್ಕೊಂಡ್ಬಿಡೋಣಂತ. ಚಂದಾಗಿ ಒಂದ್ ಎರಡೇ ನಿಮಿಷ ತಾಳಸ್ಕೋಬೇಕ್ರಿ ಅದನ್ನ. ಆಮೇಲೆ ಮುಂದಿನ ಇಂಗ್ರೀಡಿಯೆಂಟ್ ಹಾಕೋಣಂತ. ಆಮೇಲೆ ಇನ್ನೊಂದೇನಂದ್ರೆ ಬೇಕಾದ್ರೆ ನೀವು ಇದ್ರೊಳಗ ಸೋಯಾ ಚಂಗ್ ಕೂಡ ಹಾಕ್ಬೋದು ಅಥವಾ ಗಜ್ರಿ ಕೂಡ ನೀವು ಹೆಚ್ಚಿ ಇದ್ರೊಳಗ ಹಾಕ್ಬೋದು. ಈಗ ಒಂದ್ ಎರಡ್ ನಿಮಿಷ ಆದ ಅದಕ್ಕೆ ನಾನು ಸ್ವೀಟ್ ಕಾರ್ನ್ ಹಾಕಿದೆ. ಕಲರ್ ಕಾಂಬಿನೇಷನ್ ಚಂದ ಇರ್ತದ ಅನ್ನೋದಕ್ಕ ಗ್ರೀನ್, ವೈಟ್ ಆಮೇಲೆ ಯೆಲ್ಲೋ ಚಂದ ಅನಿಸ್ತದಂತ ಈ ರೀತಿ ನಾನು ಕಾಂಬಿನೇಷನ್ ಆಗಿರ್ಲಿ ಅಂತ ಹೇಳಿ ಪಲ್ಯಗಳನ್ನ ತಗೊಂಡೇನಿ. ಒಂದ್ ಕಟ್ ಮೆಂತೆ ಸೊಪ್ಪು ತಗೊಂಡೇನ್ರಿ ನಾನು. ಇದನ್ನ ಚಂದಾಗಿ ನಾಲ್ಕರಿಂದ ಐದ್ ಸಲ ತೊಳೆದಿದ್ದಿರ್ಬೇಕು. ಆಮೇಲೆ ಇದನ್ನ ಸಣ್ಣ ಹೆಚ್ಚಿ ಹಾಕೋಣಂತ. ಇದನ್ನು ಕೂಡ ಹಾಕಿ ಚಂದಾಗಿ ತಾಳಸ್ಕೊಂಡ್ಬಿಡೋಣಂತ. ಸಣ್ಣ ಉರಿ ಒಳಗಿಟ್ಟೆ ಮಾಡ್ಲಿಕತ್ತೇನ್ರಿ. ಆಮೇಲೆ ಇದ್ರ ಮುಂದೆ ನಿಲ್ಬೇಕಂತಿಲ್ಲ, ನಾನು ಬೇರೆ ಬೇರೆ ಕೆಲ್ಸಗಳನ್ನ ಮಾಡ್ತಾನೆ ಮಾಡ್ಲಿಕತ್ತಿದ್ದೆ. ಈಸಿಯಾಗಿ ಮಾಡ್ಬೋದು ಇದನ್ನ. ನಿಮಗ ನಾನು ಐದ್ ನಿಮಿಷನಾಗ ತೋರ್ಸೀನಿ, ಆದ್ರ ಮಾಡ್ಲಿಕ್ಕೆ ಒಂದಿಷ್ಟು ಟೈಮ್ ಹಿಡ್ದಿರ್ತದ. ಈಗ ನೋಡ್ರಿ ಒಂದ್ ಎರಡ್ ನಿಮಿಷ ಆದ ಅದಕ್ ಒಂದ್ ಸ್ವಲ್ಪ ಮಸಾಲ ಹಾಕಿದ್ದೀರಿ. ಒಂದ್ ಸ್ವಲ್ಪ ಏನಾದ್ರು ಫ್ಲೇವರ್ ಚಲೋ ಕೊಡ್ಲಿ ಅಂತ ಹೇಳಿ. ಇಲ್ಲ ನೀವು ಅದನ್ನು ಸ್ಕಿಪ್ ಕೂಡ ಮಾಡ್ಬೋದು. ಇಲ್ಲ ಪಲಾವ್ ಎಲೆ ಇರ್ತದಲ್ಲ, ಅದನ್ನು ಕೂಡ ಒಂದ್ ಸ್ವಲ್ಪ ಹಾಕ್ಬೋದು. ಅದ್ರದ್ದು ಪಲಾವ್ ಅನ್ಸ್ಬಿಡ್ತದ. ಹಂಗಾಗಿ ಬರೇ ಗರಂ ಮಸಾಲ ಹಾಕಿದ್ದೆ. ಈಗ ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ ಹೆಚ್ಚು ಹಾಕಿನಿ. ಸ್ವಲ್ಪ ಖಾರ ಬೇಕಲ್ರಿ ಅದಕ್ಕೆ, ಹಂಗಾಗಿ ಹಸಿಮೆಣಸಿನ್ಕಾಯಿ ಹೆಚ್ಚು ಹಾಕಿದ್ದೆ. ಈಗ ಅಕ್ಕಿ ತಗೊಂಡೇನಿ. ಎಷ್ಟಂದ್ರೆ ಎರಡು ಗ್ಲಾಸ್ ಅಕ್ಕಿ ತಗೊಂಡೇನ್ರಿ. ಎರಡು ಗ್ಲಾಸ್ ಅಕ್ಕಿ ಅಂದ್ರ ಐದು ಗ್ಲಾಸ್ ನೀರ್ ಹಾಕೇನ್ರಿ. ಅಂದ್ರೆ ಒಂದಕ್ಕ ಎರಡೂವರಿ ಆ ಅಳತಿ ಮೇಲೆ ನೀರ್ ಹಾಕೇನಿ.
ಅದು ನಿಮಗ ಗೊತ್ತಾಗ್ಲಿಲ್ಲ ಅಂದ್ರೆ ಈ ಬಟ್ಟೆ ಅಳತಿ ತೋರ್ಸನಲ್ಲ, ಈ ರೀತಿ ಕೂಡ ಹಾಕ್ಬೋದು. ಈಗ ನಾವು ಇಮಿಡಿಯೇಟ್ ಅಕ್ಕಿ ಹಾಕಿ ನೀರ್ ಹಾಕಿದ್ರ ಬಿಸಿ ಇರಂಗಿಲ್ಲ ಕುಕ್ಕರ್ ಒಳಗ. ಕುಕ್ಕರ್ ಬಿಸಿ ಆಗಿರ್ತದ್ರಿ, ಅದ್ರೊಳಗ ಅದ್ರ ನೀರು ಅಕ್ಕಿ ಬಿಸಿ ಇರಂಗಿಲ್ಲ. ಹಂಗಾಗಿ ನಾನು ಬಟ್ ಹಾಕಿ ಕೈ ಹಾಕಿ ನಿಮಗ ತೋರ್ಸಿದೆ ಯಾವ ರೀತಿ ಅಳತೆ ಮಾಡೋದು ಅಂತ. ಸಿಂಪಲ್ ಮೆಥಡ್ ನಾಗೆ ಮಾಡೋದು ಇದನ್ನ. ಆಮೇಲೆ ಹಾಕಿದ ಕೂಡ ಇಮಿಡಿಯೇಟ್ ಉಪ್ಪು ಹಾಕಿ, ಆ ಉಪ್ಪು ಹಾಕಿದ ಕ್ಲಿಪ್ ಮಿಸ್ ಆಗ್ಯದ್ರಿ. ಸೊ ಉಪ್ಪು ಹಾಕಿದೆ, ಹಾಕಿದ ಮೇಲೆ ಇಮಿಡಿಯೇಟ್ ನಾನು ಕುಕ್ಕರ್ ಮುಚ್ಚಲಿಲ್ಲ, ಕುದಿಲಿಕ್ ಬಿಟ್ಬಿಟ್ಟೇನ್ರಿ ಅದನ್ನ. ಒಂದ್ ಎರಡು ನಿಮಿಷ ಕುದಿಬೇಕು, ಕೈ ಆಡಿಸ್ಬೇಕ್ರಿ ಆ ಟೈಮ್ನಾಗ. ಇದು ಇಂಪಾರ್ಟೆಂಟ್ ನೋಡ್ರಿ ಈ ಕುಕ್ಕರ್ನಾಗ, ಅಂದ್ರೆ ಸ್ಟೀಲ್ ಕುಕ್ಕರ್ನಾಗ ಮಾಡೋ ಮುಂದ ಕುದಿಲಿಕ್ ಬಿಡ್ಬೇಕು ಒಂದ್ ಎರಡು ನಿಮಿಷ. ನೋಡ್ರಿ ಹೆಂಗ ಕುದಿಲಿಕತ್ತದಂತ. ಎಲ್ಲಾ ಮಸಾಲಿ ಅಕ್ಕಿ ಎಲ್ಲಾ ಚಂದಾಗಿ ಒಂದ್ರಾಗ ಒಂದ್ ಮಿಕ್ಸ್ ಆಗ್ತದ. ಆಮೇಲೆ ಕೆಳಗ್ ಒಂದ್ ಸ್ವಲ್ಪ ಸ್ಟಾರ್ಟಿಂಗ್ ಹಿಡ್ಕೋತಿರ್ತದಲ್ರಿ, ಆ ಹೊತ್ತಿಗೆ ನಾವ್ ಕೈಯಾಡ್ಸ್ಕೊತ ಇದ್ ಬಿಡ್ತೀವಲ್ಲ, ಹಿಂಗಾಗಿ ಹೊತ್ತೋದೇ ಇಲ್ಲ ಇದು. ನಾನು ಬಿಸ್ಬೇಳೆನ್ನ ಕೂಡ ಹಿಂಗೆ ಮಾಡ್ತೇನ್ರಿ, ಬಹಳ ಚಲೋ ಆಗ್ತದ್ರಿ, ಒಂದ ಕುಕ್ಕರ್ನಾಗ ಆಗ್ಬಿಡ್ತದ. ಈಗ ನೋಡ್ರಿ ಚಲೋ ಕುದಿಲಿಕತ್ತಿತ್ತ, ಉಪ್ಪಂತೂ ಆಲ್ರೆಡಿ ಹಾಕ್ಬಿಟ್ಟಿದ್ದೆ ನಾನು. ಈಗ ವಿಸಲ್ ಮಾಡಿಸ್ಕೊಂಡ್ಬಿಡೋಣ ಅಂತ ಮೂರ್ ವಿಸಲ್ ನಾನು ಮಾಡಿಸ್ಕೊಂಡ್ಬಿಟ್ಟಿನಿ. ಪೂರಾ ಆರು ತನಕ ಬಿಟ್ಬಿಡೋಣ್ರಿ, ಗಡ್ಬಡಿಲೇ ತೆಗಿಯಂಗಿಲ್ಲ. ತೆಗದ್ರ ನಿಮಗ ಈ ರೀತಿ ಹೂ ಅರಳದಂಗ, ಮಲ್ಲಿಗೆ ಹೂ ಅರಳದಂಗ ಅಂತಿದ್ವಿ ನಾವು, ಆ ಟೈಪ್ ಅನ್ನ ಆಗಂಗಿಲ್ಲ. ಸೊ ಫುಲ್ ಆರ್ಲಿಕ್ ಬಿಟ್ಟಿದ್ದೆ. ಈಗ ನೋಡ್ರಿ ಸೂಪರ್ ಆಗಿರುವಂತ ಮೆಂತೆ rice ರೆಡಿ ಆಯ್ತು. ಸಿಂಪಲ್ ಆಗ್ಯದ್ರಿ, ಅಂದ್ರ ಹೆಚ್ಚಿಂದ ಮಸಾಲೆ ಇರಂಗಿಲ್ಲ, ಆಮೇಲೆ ಟೇಸ್ಟಿ ಆಗಿರ್ತದ. ನೀವ್ ಇದಕ್ಕ ತುಪ್ಪ ಆದ್ರೂ ಹಾಕೊಂಡ್ ತಿನ್ಬೋದು, ಇಲ್ಲ ಟೊಮೆಟೊದ್ ಮೊಸರು ಬಜ್ಜಿ ಮಾಡ್ಕೊಂಡು ಅದ್ರದ್ದು ಜೊತೆ ಕಾಂಬಿನೇಷನ್ ಮಾಡ್ಕೊಂಡ್ ತಿನ್ಬೋದು. ನಾನ್ ಪ್ರೆಸ್ಸಿಗೆ ಹೋಗ್ಬೇಕಾಗಿತ್ತಲ್ಲ, ಹಂಗಾಗಿ ಮಧ್ಯಾಹ್ನ ಊಟಕ್ಕ ಇದನ್ ಮಾಡ್ಬಿಟ್ಟಿದ್ದೆ. ಬಿಸಿ ಬಿಸಿ ಅನ್ನ ಮಾಡಿ ಹಾಟ್ ಪ್ಯಾಕ್ ನಾಗ ಹಾಕಿಟ್ಬಿಟ್ಟಿದ್ದೆ ರೀ, ಯಾವಾಗ ಬೇಕಾದವಾಗ ಬಿಸಿ ಬಿಸಿಯಾಗಿ ತಿನ್ಬೋದು ಅಂತ. ಹೆಂಗ ಅನಸ್ತು ನೋಡ್ರಿ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಅಲ್ಲಿ ಪ್ರೆಸ್ ಮಾಡಿದ್ರೆ ನಿಮಗ ನೋಟಿಫಿಕೇಶನ್ ಬರ್ತದ. ನೆನ್ನಪ್ಲೆ ಕಮೆಂಟ್ ಮಾಡ್ರಿ. ಯಾರ್ಯಾರು ಕಮೆಂಟ್ ಮಾಡ್ಲಿಕತ್ತಿರಲ್ಲ ಅವ್ರಿಗೆಲ್ಲ ತುಂಬಾ ತುಂಬಾ ಧನ್ಯವಾದಗಳು. ಇದೇ ನನಗ ಸ್ಫೂರ್ತಿ ಸಿಗ್ತದ, ಹೊಸ ಟೈಪ್ ಅಡಿಗೆ ಮಾಡ್ಬೇಕಂತ ಹೇಳಿ ಅನಿಸ್ತದ, ನಿಮಗ ವೆರೈಟಿ ಟಿಪ್ಸ್ ಹೇಳ್ಬೇಕಂತ ಖುಷಿ ಆಗ್ತದ. ಮತ್ತೆ ನಾನ್ ನಿಮಗ ಹೊಸ ವಿಡಿಯೋ ಒಂದಿಗೆ ಸಿಗ್ತೀನಿ. ನಮಸ್ಕಾರ.